ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
Pakistan ದ ಮಾಜಿ ಪ್ರಧಾನಮಂತ್ರಿ Imran khan ಅವರಿಗೆ ಭೂ ಭ್ರಷ್ಟಾಚಾರ ಪ್ರಕರಣದಲ್ಲಿ 14 ವರ್ಷ ಜೈಲು ಶಿಕ್ಷೆ ಪ್ರಕಟವಾಗಿದೆ. ಅಲ್ ಖದೀರ್ ಟ್ರಸ್ಟ್ಗೆ ಸಂಬಂಧಿಸಿದ ಭೂಮಿಯ ಭ್ರಷ್ಟಾಚಾರ ಕೇಸ್ನಲ್ಲಿ Imran khan ಅವರನ್ನ ದೋಷಿ ಅಂತ ಪರಿಗಣಿಸಲಾಗಿದ್ದು ಈ ಶಿಕ್ಷೆಯನ್ನು ವಿಧಿಸಲಾಗಿದೆ. Imran khan ಪತ್ನಿ ಬುಷ್ರಾ ಬೀಬಿ ಅವರಿಗೂ 7 ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಈ ಪ್ರಕರಣದಲ್ಲಿ ವಿವಿಧ ಕಾರಣಗಳಿಂದ 3 ಬಾರಿ ಮುಂದೂಡಲ್ಪಟ್ಟಿದ್ದಂತಹ ತೀರ್ಪನ್ನ ಭ್ರಷ್ಟಾಚಾರ ನಿಗ್ರಹ ನ್ಯಾಯಾಲಯದ ನ್ಯಾಯಾಧೀಶ ನಾಸಿರ್ ಜಾವೇದ್ ರಾಣಾ ಅವರು ಕಳೆದ ಬಾರಿ ಜನವರಿ 13ರಂದು ಪ್ರಕಟಿಸಿದ್ದಾರೆ ಅಂತ ವರದಿಯಾಗಿದೆ. Imran khan ಅವರಿಗೆ ಜೈಲು ಶಿಕ್ಷೆ ಜೊತೆಗೆ 1 ಮಿಲಿಯನ್ ಪಾಕಿಸ್ತಾನಿ ಕರೆನ್ಸಿಯ ದಂಡವನ್ನು ವಿಧಿಸಲಾಗಿದೆ. ಇಮ್ರಾನ್ ಪತ್ನಿ ಬೀಬಿಗೆ ಅದರ ಅರ್ಧದಷ್ಟು ದಂಡವನ್ನು ವಿಧಿಸಲಾಗಿದೆ. ರಾವಲ್ಪಿಂಡಿಯ ಅಡಿಯಾಲ ಜೈಲಿನಿಂದ ಕಾರ್ಯಾಚರಿಸ್ತಾ ಇರುವಂತಹ ಅಕೌಂಟೆಬಿಲಿಟಿ ನ್ಯಾಯಾಲಯವು 2023ರ ಆಗಸ್ಟ್ನಲ್ಲಿ ಖಾನ್ ಅವರನ್ನ ಬಂಧಿಸಿತ್ತು. ಕಳೆದ ವರ್ಷ ಡಿಸೆಂಬರ್ನಲ್ಲೇ ಈ ಕೋರ್ಟ್ ತನ್ನ ತೀರ್ಪನ್ನ ಕಾಯ್ದಿರಿಸಿತ್ತು. ಅಲ್ಲದೆ 3 ಬಾರಿ ತೀರ್ಪು ಪ್ರಕಟಿಸೋದನ್ನ ಮುಂದೂಡಿತ್ತು. ಇದೀಗ ಕೊನೆಗೂ ಕೂಡ ತೀರ್ಪು ಪ್ರಕಟಿಸಲಾಗಿದೆ. ಇದು ಮಾಜಿ ಪ್ರಧಾನಿಗೆ ಶಿಕ್ಷೆಯಾದ 4ನೇ ಪ್ರಮುಖ ಪ್ರಕರಣವಾಗಿದೆ. ಇನ್ನು ಕಳೆದ ವರ್ಷ ಜನವರಿಯಲ್ಲಿ 3 ಹಿಂದಿನ ಪ್ರಕರಣಗಳು ಘೋಷಣೆಯಾಗಿದ್ವು. ರಾಜ್ಯದ ಉಡುಗೊರೆಗಳನ್ನು ಮಾರಾಟ ಮಾಡೋದು, ರಾಜ್ಯದ ರಹಸ್ಯಗಳನ್ನು ಸೋರಿಕೆ ಮಾಡೋದು ಮತ್ತು ಕಾನೂನು ಬಾಹಿರ ವಿವಾಹಕ್ಕೆ ಸಂಬಂಧಿಸಿದ ಪ್ರಕರಣಗಳು ಇವರ ಮೇಲಿತ್ತು. ಕೊನೆಗೆ ಈ ಎಲ್ಲಾ ಪ್ರಕರಣಗಳನ್ನು ರದ್ದುಗೊಳಿಸಲಾಗಿತ್ತು. ಆದರೆ ಈ ಪ್ರಕರಣದಲ್ಲಿ Imran khan ಅವರು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಇನ್ನು ನ್ಯಾಷನಲ್ ಅಕೌಂಟೆಬಿಲಿಟಿ ಬ್ಯೂರೋ NAB December 2023ರಲ್ಲಿ Imran khan ಅಂದರೆ 72 ವರ್ಷದ Imran khan ಅವರ ಪತ್ನಿ ಬುಷ್ರಾ ಬೀಬಿ ಅವರಿಗೆ 50 ವರ್ಷ ಮತ್ತು ಇತರ 6 ಮಂದಿ ವಿರುದ್ಧ ಪ್ರಕರಣವನ್ನು ದಾಖಲಿಸಲಾಗಿತ್ತು. ಇವರು ಬರೋಬ್ಬರಿ ಸುಮಾರು 50 ಶತಕೋಟಿ ರೂಪಾಯಿಯಷ್ಟು ನಷ್ಟವನ್ನು ಉಂಟು ಮಾಡಿದ್ದಾರೆ ಅಂತ ಹೇಳಿ ಆರೋಪಿಸಲಾಗಿತ್ತು. Imran khan ಅಧಿಕಾರದಲ್ಲಿದ್ದಾಗ ಹಣಕ್ಕೆ ಬದಲಾಗಿ ರಿಯಲ್ ಎಸ್ಟೇಟ್ ಉದ್ಯಮಿಯೊಬ್ಬರಿಂದ ಭೂಮಿಯನ್ನ ಉಡುಗೊರೆಯಾಗಿ ಸ್ವೀಕರಿಸಿದ ಆರೋಪವು ಇವರ ಮೇಲಿದೆ. ಇನ್ನು Imran khan ಪತ್ನಿ ಬೀಬಿ ಅವರು ಅಲ್ ಖಾದಿರ್ ಟ್ರಸ್ಟಿನ ಟ್ರಸ್ಟಿಯಾಗಿ ಝೀಲಂನಲ್ಲಿರುವಂತಹ ಅಲ್ ಖಾದಿರ್ ವಿಶ್ವವಿದ್ಯಾನಿಲಯಕ್ಕಾಗಿ 458 ಕನಾಲ್ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳೋದು ಸೇರಿದಂತೆ ಇದರಿಂದ ಲಾಭ ಪಡೆದಿರುವ ಆರೋಪ ಹೊತ್ತಿದ್ದಾರೆ. ಆದರೆ ಇಮ್ರಾನ್ ಅವರು ತಮ್ಮ ಮೇಲಿನ ಎಲ್ಲಾ ಆರೋಪಗಳನ್ನು ನಿರಾಕರಿಸಿದ್ರು. 2023ರಲ್ಲಿ ಇಮ್ರಾನ್ರನ್ನ ಬಂಧಿಸಿದಾಗಿನಿಂದ ಅವರ ವಿರುದ್ಧದ ಎಲ್ಲ ಆರೋಪಗಳು ಸುಳ್ಳು ಹಾಗೂ ನನ್ನನ್ನು ಕಚೇರಿಗೆ ಹಿಂದಿರುಗದಂತೆ ತಡೆಯಲು ಪ್ರತಿಸ್ಪರ್ಧಿಗಳ ಸಂಚು ಅಂತಾನೆ ದೂರಿದ್ರು. ಆದರೆ ಅಂತಿಮವಾಗಿ Imran khan ಅವರನ್ನ ಈ ಪ್ರಕರಣದಲ್ಲಿ ದೋಷಿ ಅಂತ ನಿರ್ಧರಿಸಿ ಕೋರ್ಟ್ ಶಿಕ್ಷೆಯನ್ನು ವಿಧಿಸಿದೆ.
Israel ಹಾಗೆ ಗಾಜಾ ಪಟ್ಟಿ ನಡುವೆ ನಡೀತಾ ಇರುವ ಘೋರ ಯುದ್ಧ ನಿಂತು ಹೋಯಿತು ಬಿಡು ಅಂತ ಎಲ್ಲರೂ ಅಂದುಕೊಳ್ಳುವಂತಹ ಸಮಯದಲ್ಲೇ ಮತ್ತೊಮ್ಮೆ ಘೋರ ದಾಳಿ ಶುರುವಾಗಿದೆ. ಇಬ್ಬರ ನಡುವೆ ವಿಪರೀತ ತಿಕ್ಕಾಟ ಶುರುವಾಗಿದ್ದು, ಒಬ್ಬರ ಮೇಲೆ ಮತ್ತೊಬ್ಬರು ದಾಳಿ ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ Israel ಸಂಸತ್ ಶಾಂತಿ ಒಪ್ಪಂದಕ್ಕೆ ಒಪ್ಪಿಗೆ ನೀಡದ ಕಾರಣ ಇದೀಗ ಮತ್ತಷ್ಟು ಗೊಂದಲ ಸೃಷ್ಟಿಯಾಗಿದೆ. Israel ಹಾಗೆ ಗಾಜಾ ಕಾಳಗದ ನಡುವೆ America ಮಧ್ಯ ಪ್ರವೇಶ ಮಾಡಿತ್ತು. ಯಾಕಂದ್ರೆ ಜಾಗತಿಕ ಮಟ್ಟದಲ್ಲಿ America ಹಾಗೆ Israel ಒಟ್ಟಾಗಿ ಇದ್ದು, Israel ಗೆ ಯಾವುದೇ ಸಂಕಷ್ಟ ಬಂದಾಗ ಇದೇ America ಮಧ್ಯ ಪ್ರವೇಶ ಮಾಡಿ ಸಹಾಯ ಮಾಡ್ತದೆ. ಅದೇ ರೀತಿಯಾಗಿ ಸಪೋರ್ಟ್ ಮಾಡಿತ್ತು America. ಕೊನೆಗೆ ಅಮೆರಿಕದ ಸಹಾಯವನ್ನ ಪಡೆದು ಶಾಂತಿ ಒಪ್ಪಂದವನ್ನ ಮಾಡಿದ್ದು ಹಮಾಸ್ ಹಾಗೆ Israel ಅಂತಿಮ ಒಪ್ಪಂದಕ್ಕೆ ಬಂದಿದ್ವು. ಈ ಮೂಲಕ Israel ಹಾಗೆ ಗಾಜಾ ಯುದ್ಧ ನಿಲ್ಲಿಸುವ ನಿರ್ಧಾರವನ್ನ ಕೈಗೊಳ್ಳಲಾಗಿತ್ತು. ಆದರೆ ಇದೀಗ ಯುದ್ಧ ನಿಂತಿಲ್ಲ, ಯುದ್ಧ ನಿಂತಿಲ್ಲ. ಹೌದು, Israel ಸಂಸತ್ ಗಾಜಾ ಪಟ್ಟಿ ವಿರುದ್ಧದ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಬಹುಮತವನ್ನು ನೀಡಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಇದೇ ಕಾರಣಕ್ಕೆ ಇದೀಗ Israel ಹಾಗೆ ಗಾಜಾ ಯುದ್ಧ ನಿಂತಿಲ್ಲ ಅಂತ ಹೇಳಲಾಗಿದ್ದು, Israel ಮಿಲಿಟರಿ ತನ್ನ ದಾಳಿಯನ್ನ ಮತ್ತಷ್ಟು ವೇಗಗೊಳಿಸಿದೆ. ಈ ಮೂಲಕ ಗಾಜಾ ಪಟ್ಟಿ ಜನರು ನರಳಾಡಿ ಹೋಗಿದ್ದಾರೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹಿಂಸಾಚಾರ ಕೂಡ ನಡೆಯುವ ಭಯ ಕಾಡ್ತಾ ಇದೆ. ಇನ್ನು ಗಾಜಾ ಪಟ್ಟಿ ಆರೋಗ್ಯ ಸಚಿವಾಲಯ ಇದೀಗ ನೀಡಿರುವಂತಹ ಮಾಹಿತಿಯ ಪ್ರಕಾರ ಹಮಾಸ್ ಹಾಗೆ Israel ಸರ್ಕಾರದ ನಡುವೆ ಮಾತುಕತೆ ನಡೆದು ಕದನ ವಿರಾಮ ಘೋಷಣೆ ಮಾಡಿದ ನಂತರ ಕೂಡ ವಾಯುದಾಳಿ ನಡೆದಿದೆ ಅಂತ ಆರೋಪಿಸಲಾಗಿದೆ. ಅಲ್ಲದೆ ಈ ರೀತಿ Israel ಸೇನೆ ಗಾಜಾ ಪಟ್ಟಿಯ ಮೇಲೆ ಕದನ ವಿರಾಮ ಸಮಯದಲ್ಲೂ ಕೂಡ ದಾಳಿ ನಡೆಸಿರುವ ಪರಿಣಾಮ ಸುಮಾರು 72 ಜನ ಮೃತಪಟ್ಟಿದ್ದಾರೆ ಅಂತ ಆರೋಪವನ್ನ ಮಾಡಲಾಗಿದೆ. ಈ ವಿಚಾರ ದೊಡ್ಡ ಸಂಚಲನ ಸೃಷ್ಟಿ ಮಾಡುವ ಜೊತೆಗೆ ಕದನ ವಿರಾಮದ ಬಗ್ಗೆ ಕೂಡ ಚರ್ಚೆಯನ್ನ ಹುಟ್ಟುಹಾಕಿದೆ. ಹಾಗೆ ಗಾಜಾ ಪಟ್ಟಿ ಸೇರಿ ಸುತ್ತಮುತ್ತಲ ಜನರು ಇದೀಗ ಸಾವಿರಾರು ಸಮಸ್ಯೆಗಳ ಸುಳಿಗೆ ಸಿಲುಕಿ ಒದ್ದಾಡ್ತಾ ಇದ್ದು, ಮುಂದೆ ಏನ್ ಮಾಡೋದು ಅಂತ ತಿಳಿಯದೆ ಪರದಾಡ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಮತ್ತಷ್ಟು ಹಿಂಸಾಚಾರ ನಡೆಯುವಂತಹ ಭೀತಿ ಆವರಿಸಿದೆ. ಹಾಗೆ ವಿಶ್ವಸಂಸ್ಥೆ ಕೂಡ ಅಸಹಾಯಕ ಸ್ಥಿತಿಗೆ ತಲುಪಿದೆ ಎಂಬ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. America ಎಂಬ ಬೃಹತ್ ದೇಶ ಹಾಗೆ ಜಗತ್ತಿನ ಶಕ್ತಿಶಾಲಿ ರಾಷ್ಟ್ರದ ನೂತನ ಅಧ್ಯಕ್ಷರಾಗಿ ಈಗ Donald Trump ಎಂಟ್ರಿ ಕೊಡ್ತಾ ಇದ್ದಾರೆ. ಹೀಗೆ Donald Trump ಅವರ ಎಂಟ್ರಿಗೂ ಮೊದಲು ಸಾಕಷ್ಟು ಸಂಚಲನ ಸೃಷ್ಟಿಯಾಗಿದೆ. ಒಂದ್ ಕಡೆ Israel ಹಾಗೆ ಹಮಾಸ್ ಯುದ್ಧ ನಿಂತು ಹೋಗಿದೆ, ಇನ್ನೊಂದು ಕಡೆ Russia ಹಾಗೆ ಯುಕ್ರೇನ್ ವಾರ್ ಕೂಡ ನಿಲ್ಲುವ ನಿರೀಕ್ಷೆಗಳು ದಟ್ಟವಾಗಿವೆ. ಹಾಗಾದ್ರೆ ಹೇಗೆ ನಡೆದಿದೆ ಟ್ರಂಪ್ ಎಂಟ್ರಿಗೆ ಸಿದ್ಧತೆ ನೋಡೋಣ. Donald Trump 2016ರಲ್ಲಿ ಮೊದಲ ಬಾರಿಗೆ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡ್ರು. ಆ ನಂತರ 2020ರಲ್ಲಿ Donald Trump ಅವರು ಜೋ ಬೈಡನ್ ಎದುರು ಸೋಲನ್ನ ಕಂಡು ಅಧಿಕಾರವನ್ನ ಕಳೆದುಕೊಂಡ್ರು. ಆದರೆ 2024ರಲ್ಲಿ Donald Trump ಮತ್ತೆ ಪುಟಿದೆದ್ದು ಭಾರತ ಮೂಲದ ನಂಟು ಹೊಂದಿರುವ ಕಮಲಾ ಹ್ಯಾರಿಸ್ ಅವರ ವಿರುದ್ಧವೇ ಗೆದ್ದು ಬೀಗಿದ್ರು. ಹೀಗೆ ಭರ್ಜರಿ ಬಹುಮತ ಪಡೆದು ಗೆದ್ದಿರುವ ಅಮೆರಿಕದ ನೂತನ ಅಧ್ಯಕ್ಷ Donald Trump ಇದೀಗ ಅಧಿಕಾರ ಸ್ವೀಕಾರವನ್ನ ಮಾಡ್ತಾ ಇದ್ದಾರೆ. ಜನವರಿ 20, 2025, ಅಂದ್ರೆ ಇದೇ ಸೋಮವಾರ Donald Trump ಅವರು ಅಮೆರಿಕದಲ್ಲಿ ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಜಗತ್ತಿನ ಶಕ್ತಿಶಾಲಿ ದೇಶವಾದ ಅಮೆರಿಕದ ಅಧಿಕಾರ ಹಿಡಿಯೋದು ಸಾಮಾನ್ಯವಾದ ಮಾತಲ್ಲ. ಹೀಗೆ ಅಮೆರಿಕದ ಅಧ್ಯಕ್ಷ ಸ್ಥಾನವನ್ನ ಪಡಿಲಿಕ್ಕೆ ಮುಂದೆ ನುಗ್ತಾ ಇರುವಂತಹ Donald Trump ಅವರಿಗೆ ಎಲ್ಲಾ ರೀತಿಯ ಬೆಂಬಲ ಹಾಗೆ ಖುಷಿಯನ್ನ ಹಂಚ್ತಾ ಇದ್ದಾರೆ ಅಮೆರಿಕನ್ನರು. ಇಷ್ಟೆಲ್ಲದರ ನಡುವೆ ಹಿಂಸಾಚಾರದ ಭಯ ಕೂಡ ಈಗ ಅಮೆರಿಕದಲ್ಲಿ ಆವರಿಸಿದೆ. Donald Trump ತಾವು ಅಧಿಕಾರಕ್ಕೆ ಬರುವ ಮೊದಲೇ ಹವಾ ಎಬ್ಬಿಸಿದ್ದಾರೆ. ಅಕ್ಕಪಕ್ಕದ ದೇಶಗಳಿಗೆ Donald Trump ಬಗ್ಗೆ ಭಯ ಶುರುವಾಗಿದೆ. ಈಗ ಇಷ್ಟೆಲ್ಲ ಬೆಳವಣಿಗೆ ನಡುವೆ ಟ್ರಂಪ್ ಎಂಟ್ರಿಗೆ ಮೊದಲು ಅಮೆರಿಕದಲ್ಲಿ ಹಿಂಸಾಚಾರ ನಡೆಯುವಂತಹ ಆತಂಕವು ಆವರಿಸಿದೆ. ಈ ಬಗ್ಗೆ ಈಗಾಗಲೇ ಅಮೆರಿಕದ ಭದ್ರತಾ ಸಂಸ್ಥೆಗಳು ಮಾಹಿತಿ ಪಡೆದಿವೆ ಅಂತ ಹೇಳಲಾಗಿದೆ. ಮತ್ತೊಂದು ಕಡೆ ಅಮೆರಿಕದ ಗಡಿ ಪ್ರದೇಶದಲ್ಲಿ ಭಾರಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಇನ್ನೊಂದು ಕಡೆ ಟ್ರಂಪ್ ಅವರ ಪದಗ್ರಹಣ ನಡೆಯುವಂತಹ ಪ್ರದೇಶ ಹಾಗೆ ಸುತ್ತಮುತ್ತಲಿನ ಜಾಗದಲ್ಲಿ ಹದ್ದಿನ ಕಣ್ಣನ್ನು ಇಡಲಾಗಿದೆ. ಒಟ್ಟಲ್ಲಿ ಅಮೆರಿಕದಲ್ಲಿ ಸಂಭ್ರಮದ ಜೊತೆಗೆ ಆತಂಕ ಕೂಡ ಮನೆ ಮಾಡಿದೆ. ಹಾಗೆ ಟ್ರಂಪ್ ಅವರು ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಸಜ್ಜಾಗಿದ್ದಾರೆ. ಮತ್ತೊಂದು ಕಡೆ ಜಗತ್ತಿನಲ್ಲಿ ಈಗ ನಡೀತಾ ಇರುವ ಯುದ್ಧಗಳನ್ನು ನಿಲ್ಲಿಸಲಿಕ್ಕೆ ಟ್ರಂಪ್ ತಮ್ಮದೇ ಅಸ್ತ್ರಗಳನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದಾರೆ. ಹೀಗಾಗಿ ಕುತೂಹಲ ಮತ್ತಷ್ಟು ಹೆಚ್ಚಾಗಿದೆ.
2035 तक अंतरिक्ष में भारत का अपना स्पेस स्टेशन होगा।
ಭಾರತ ಬಾಹ್ಯಾಕಾಶ ಲೋಕದಲ್ಲಿ ತನ್ನ ಕೆಪಾಸಿಟಿ ಏನು ಹಾಗೆ ತನ್ನ ಶಕ್ತಿ ಏನು ಅನ್ನೋದನ್ನ ಮತ್ತೆ ಇಡೀ ಜಗತ್ತಿಗೆ ತೋರಿಸಿದೆ. ಭಾರತ ಹಾಗೆ ಭಾರತೀಯರು ಹೆಮ್ಮೆ ಪಡುವ ಕ್ಷಣ ಬಂದಿದೆ. ಈ ಮೂಲಕ ಜಾಗತಿಕ ಮಟ್ಟದಲ್ಲಿ ಮತ್ತೊಮ್ಮೆ ಭಾರತ Vishwa guru ಎಂಬ ಪಟ್ಟಕ್ಕೆ ಹತ್ತಿರ ಆಗ್ತಾ ಇದೆ. ಇದುವರೆಗೂ ಕೂಡ America, Russia ಹಾಗೆ China ಮಾತ್ರ ಮಾಡಿದ್ದ ಸಾಧನೆಯನ್ನ ಈಗ ಭಾರತ ಕೂಡ ಮಾಡಿ ತೋರಿಸಿದೆ. ISRO ಭಾರತದ ಬಾಹ್ಯಾಕಾಶ ಇತಿಹಾಸದಲ್ಲೇ ಹೊಸ ಸಾಧನೆಯನ್ನ ಮಾಡಿದ್ದು, ಅಂತರಿಕ್ಷದಲ್ಲಿ ಈಗ ಮನುಷ್ಯರ ಸಹಾಯ ಇಲ್ಲದೆಯೇ ಎರಡು ಉಪಗ್ರಹ ನಡುವೆ ಡಾಕಿಂಗ್ ಮಾಡಿದೆ. ಅಂದ್ರೆ ಭೂಮಿಯ ಕಕ್ಷೆಯಲ್ಲಿ ಸುತ್ತುವ ಎರಡು ಉಪಗ್ರಹದ ಮೇಲೆ ಭೂಮಿ ಮೇಲಿನಿಂದ ನಿಯಂತ್ರಣವನ್ನು ಸಾಧಿಸಿ ಹಾಗೆ ಒಂದನ್ನ ಮತ್ತೊಂದಕ್ಕೆ ಕೂಡಿಸುವ ಪ್ರಕ್ರಿಯೆ ಈಗ ಯಶಸ್ವಿಯಾಗಿದೆ. ಈ ರೀತಿ ಸಾಧನೆ ಮಾಡಿರೋದು ಜಗತ್ತಿನ ಕೆಲವೇ ಕೆಲವು ದೇಶಗಳು. ಆ ಪಟ್ಟಿಗೆ ಭಾರತ ಹೆಮ್ಮೆ ISRO ಸಂಸ್ಥೆ ಕೂಡ ಇದೀಗ ಸೇರ್ಪಡೆಯಾಗಿದೆ. ಅಂದಹಾಗೆ 2024ರ ಕೊನೆಯಲ್ಲಿ ಅಂದರೆ ಡಿಸೆಂಬರ್ 30ರಂದು ISRO ಸಂಸ್ಥೆ ಉಪಗ್ರಹ ಉಡಾವಣೆ ಮಾಡಿತ್ತು. ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ISRO ಮಹತ್ವದ ಉಡಾವಣೆಯನ್ನ ಮಾಡಿತ್ತು. Space Docking ಎಕ್ಸ್ಪರಿಮೆಂಟ್ ಯೋಜನೆ ಭಾಗವಾಗಿ ಒಟ್ಟು 2 ಉಪಗ್ರಹ ಉಡಾವಣೆ ಮಾಡಿ ಸುಮಾರು 17 ದಿನಗಳ ಕಾಲ ಕಾಯಲಾಗಿತ್ತು. ಈಗ ISRO ತನ್ನ ಕಾರ್ಯದಲ್ಲಿ ಸಕ್ಸಸ್ ಕಂಡಿದೆ. ISRO ವಿಜ್ಞಾನಿಗಳು ಯಶಸ್ವಿಯಾಗಿ 2 ಉಪಗ್ರಹಗಳ ಡಾಕಿಂಗ್ ಮಾಡಿದ್ದಾರೆ. ಈ ಸಾಧನೆ ಮಾಡಲಿಕ್ಕೆ ಹಲವು ದಶಕದಿಂದ ಕೂಡ ಭಾರತದ ISRO ವಿಜ್ಞಾನಿಗಳು ಪ್ರಯತ್ನವನ್ನ ಪ್ರಾರಂಭಿಸಿದ್ರು. ಇದೀಗ ತಮ್ಮ ಕಾರ್ಯದಲ್ಲಿ ಯಶಸ್ಸನ್ನ ಪಡೆದಿದ್ದಾರೆ ISRO ವಿಜ್ಞಾನಿಗಳು. ಮತ್ತೊಂದು ಕಡೆ ಈ ಸಾಧನೆಯಿಂದಾಗಿ ಮನುಷ್ಯರು ಭವಿಷ್ಯದಲ್ಲಿ ಬಾಹ್ಯಾಕಾಶ ಲೋಕದಲ್ಲಿ ಇನ್ನಷ್ಟು ನಿಯಂತ್ರಣವನ್ನು ಸಾಧಿಸಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿದ್ದಾರೆ. 2 ಬಾಹ್ಯಾಕಾಶ ನೌಕೆಗಳ ಡಾಕಿಂಗ್ ಹಾಗೆ ಅನ್ಡಾಕಿಂಗ್ ಅಂತ ಅಂದ್ರೆ 2 ಬಾಹ್ಯಾಕಾಶ ನೌಕೆಗಳನ್ನ ಒಂದಕ್ಕೊಂದು ಜೋಡಿಸೋದು ಹಾಗೆ ಬೇರ್ಪಡಿಸುವ ಪ್ರಯೋಗವೇ ಆಗಿದೆ. ಈವರೆಗೂ ಈ ಸಾಧನೆ ಮಾಡಿದ್ದ ದೇಶಗಳ ಪೈಕಿ America, Russia, China ಮಾತ್ರ ಮುನ್ನೆಲೆಯಲ್ಲಿ ಇದ್ವು. ಇದೀಗ ಭಾರತ ಕೂಡ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದು, ಮುಂದಿನ ದಿನಗಳಲ್ಲಿ ಭಾರತದ ಬಾಹ್ಯಾಕಾಶ ಲೋಕ ಮತ್ತಷ್ಟು ಎತ್ತರಕ್ಕೆ ಹೋಗುವಂತಹ ನಿರೀಕ್ಷೆ ಇದೆ.
I congratulate the entire team which made this to happen, so that even beyond ISRO, the whole India is now really, really feeling really happy, because not only we landed on the moon and gone to the Mars, now we are shown in the space, we can two satellites, that two small satellites, and docking together. It's something great, great work the people have done. I congratulate the whole team. And definitely this docking will have its own thing in the coming years. Chandrayaan 4 itself, this requirement is there. I think this will help a lot more. And beyond that, even for the space station comes, you need the docking is called for. Repairing the satellites, anything is called for, you have to make the docking is called for. Even to remove the debris, I think we have to catch the satellite which is dead and we have to throw it out. So like that, I think a lot of opportunities is coming. So Indian space program is now second to none. I think almost we have done it, except manned mission, everything we have done. And the manned mission also it's offing, and the manned mission also this docking also called for. So that way I think it's a really, really a good milestone, and really happy to see this happening in front of us.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.